ಓಂ ತರಬೇತಿ ಕೇಂದ್ರ ಶಿರಗುಪ್ಪಿ ಗ್ರಾಮೀಣ ಮಟ್ಟದಲ್ಲಿ ಹೆಚ್ಚು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿರುವ ತಮ್ಮೆಲ್ಲರ ಹೆಮ್ಮೆಯ ಸಂಸ್ಥೆಯಾಗಿದೆ. ಹದಿನೈದನೇ ವರ್ಷದ ಬೇಸಿಗೆ ರಜೆ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಒಂದರಿಂದ ಹತ್ತನೇ ತರಗತಿವರೆಗೆ ಗಣಿತ್, ಇಂಗ್ಲಿಷ್, ವಿಜ್ಞಾನ ಹಾಗೂ ಇಂಗ್ಲಿಷ್ ಗ್ರಾಮರ್ ವಿಷಯಗಳನ್ನು ಬೋಧಿಸಲಾಗುವುದು. ನಾಲ್ಕು ಮತ್ತು ಐದನೇ ತರಗತಿಗಳಿಗೆ ನವೋದಯ, ಸೈನಿಕ್, ಆಳ್ವಾಜ್, ಮೊರಾರ್ಜಿ ತರಬೇತಿ ಕೊಡಲಾಗುವುದು. ಸೂಚನೆ: ಶಾಲಾ ವಿಷಯಗಳ ಜೊತೆಗೆ ನೈತಿಕ ಶಿಕ್ಷಣ, ಅಭ್ಯಾಸ ಕೌಶಲ್ಯ, ಸಂಸ್ಕಾರ ಶಿಬಿರ ನಡೆಸಲಾಗುವುದು. ಪ್ರವೇಶಕ್ಕಾಗಿ ಸಂಪರ್ಕಿಸಿರಿ ಸಂದೀಪ್ ಸರ್, ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಮೂರು ಎರಡು ಐದು ಎರಡು ಒಂದು ಐದು ಎಂಟು ಒಂದು. ಮೊಳವಾಡ್ ಕುಸನಾಳ್ ಇಂಗಳಿ ಶ್ರೀ ವಿಠ್ಠಲ್ ರುಕ್ಮಿಣಿ ದೇವಸ್ಥಾನದ ಯಾತ್ರಿ ನಿವಾಸ ಉದ್ಘಾಟಿಸಿದ ಶಶಿಕಲಾ ಜೊಲ್ಲೆ. ಕಾಗವಾಡ ತಾಲೂಕಿನ ಮೊಳವಾಡ್ ಕುಸನಾಳ್ ಮತ್ತು ಚಿಕ್ಕೋಡಿ ತಾಲೂಕಿನ ಇಂಗಳಿ ಸೀಮೆಯಲ್ಲಿರುವ ಶ್ರೀ ವಿಠ್ಠಲ್ ರುಕ್ಮಿಣಿ ದೇವಸ್ಥಾನದ ನೂತನ ಶ್ರೀ ಕೃಷ್ಣ ಮಹಾರಾಜ್ ಇಂಗಳಿಕರ್ ಯಾತ್ರಿ ನಿವಾಸವನ್ನು ನಿಪ್ಪಾಣಿ ಶಾಸಕರಾದ ಸೌ ಶಶಿಕಲಾ ಜೊಲ್ಲೆ ಇಂದು ಉದ್ಘಾಟಿಸಿದರು. ನಿಪ್ಪಾಣಿ ಶಾಸಕಿ ಸೌ ಶಶಿಕಲಾ ಜೊಲ್ಲೆ ಅವರು ಮುಜರಾಯಿ ಸಚಿವರಾಗಿದ್ದಾಗ ಅವರ ವಿಶೇಷ ಪ್ರಯತ್ನದಿಂದ ಈ ಯಾತ್ರಿ ನಿವಾಸ ನಿರ್ಮಾಣಕ್ಕಾಗಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನ ನೀಡಿದ್ದರು. ಈಗ ಈ ನೂತನ ಯಾತ್ರಿ ನಿವಾಸವನ್ನು ಉದ್ಘಾಟಿಸಿದ ಅವರು ಬಳಿಕ ಮಾತನಾಡುತ್ತಾ, ಮಠ ಮಂದಿರಗಳಲ್ಲಿ ಶಾಂತಿ ನೆಲೆಸಿರುತ್ತದೆ. ಇಂದಿನ ಓಡಾಟದ ಜೀವನದಲ್ಲಿ ನಾವು ಮಂದಿರಗಳಿಗೆ ಬಂದು ದೇವರ ಸಾನ್ನಿಧ್ಯದಲ್ಲಿ ಶಾಂತಿ ಕಂಡುಕೊಳ್ಳಬೇಕು. ನಮ್ಮ ಸಂಸ್ಕೃತಿಯನ್ನು, ಮಠ ಮಂದಿರಗಳನ್ನು ಉಳಿಸಿಕೊಳ್ಳಬೇಕೆಂದು ಹೇಳಿದರು.
ಇಲ್ಲಿಂದ ಆಗಮಿಸಿದಂತ ಯಾವತ್ತೂ ನನ್ನ ಎಲ್ಲ ಹಿರಿಯ ಸಹೋದರರೇ ಮತ್ತು ಇಲ್ಲಿ ಆಗಮಿಸಿದಂತ ತಂದೆ ತಾಯಿ ಸ್ವರೂಪರು, ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಸ್ವರೂಪರಾದ ತಮ್ಗೆಲ್ರಿಗೂ ಕೂಡ ನಮಸ್ಕಾರಗಳು. ಇವತ್ತು ಈ ಏಕಾದಶಿ, ನಾಳೆ ಮಹಾಶಿವರಾತ್ರಿಯ ಏಕಾದಶಿ. ಹಾಗಾಗಿ ನನಗೆ ಬಹಳ ಖುಷಿ ಅನ್ನಿಸ್ತದೆ. ಇವತ್ತು ವಿಠಲ್ ರುಕ್ಮಿಣಿಯ ಸನ್ನಿಧಿಯಲ್ಲಿ ನಾನು ಎರಡನೇ ಬಾರಿ ಬಂದಿದ್ದೀನಿ. ಎರಡನೇ ಸರ್ತೆ ನಾ ಇಲ್ಲಿ ಬಂದಿದ್ದೀನಿ. ಇಲ್ಲೇ ಎಕ್ಸಾಂಬದಾಗ ಇರ್ತಿದ್ವಿ, ಈ ಇಂಗ್ಳಿಗೆ ಎಷ್ಟು ಸರ್ತೆ ಬಂದು ಹೋಗೇವಿ, ಆದ್ರೆ ಇಂಥ ಒಂದು ಪವಿತ್ರ ಭೂಮಿ ಇಲ್ಲಿ ಐತಿ ಅನ್ನೋದು ನನಗ ಗೊತ್ತಿರ್ಲಿಲ್ಲ. ಆದ್ರೆ ಹೋದ ವರ್ಷ ಹೋದ ವರ್ಷ ನಾನು ಕರ್ನಾ ನಿಮ್ಮೆಲ್ಲರ ಆಶೀರ್ವಾದದಿಂದ, ದೇವರ ಕೃಪೆಯಿಂದ ಈ ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆಯ ಮಂತ್ರಿಯಾಗಿದ್ದೆ. ಆವಾಗ ಇಂಗ್ಳಿಗೆ ಯಾವುದೋ ಒಂದು ಕಾರಣಕ್ಕೆ ಬಂದಾಗ ಪವಾರ್ ಸರ್ ಅವ್ರು ಇರ್ಬೋದು, ಆ ಬಾಗಡೆ ಅವ್ರು ಇರ್ಬೋದು, ಶೆಟ್ಟಿ ಅಣ್ಣವ್ರು ಇರ್ಬೋದು, ನಮ್ಮ ಇಂಗ್ಳಿಯ ಶಿಂದೆ ವೈನಿ ಬಂದಾರ, ಶಿಂದೆ ವೈನಿ ಇರ್ಬೋದು, ಅವರೆಲ್ಲರೂ ನಮ್ಮನ್ನ ಇಲ್ಲೊಂದು ಬಹಳಷ್ಟು ಒಳ್ಳೆ ರೀತಿಯ ಒಂದು ವಿಠಲ್ ಮಂದಿರ ಐತಿ, ಅಲ್ಲಿ ಕೂಡ ಅವತ್ತು ಪಾರಾಯಣ ನಡೀತಿತ್ತು. ಆ ಪಾರಾಯಣ ನಡೆದೈತಿ, ನೀವು ಹೋಗಿ ಅಲ್ಲಿ ಒಂದ್ ಸ್ವಲ್ಪ ದರ್ಶನ ತಗೊಂಡ್ ಬರ್ಬೇಕು ಅಂತ ಹೇಳಿ ನಾನು ಅಣ್ಣ ಸಾಹೇಬ್ರು ಇಬ್ರು ಕೂಡ ಬಂದಿದ್ವಿ. ಹಾಗಾದ್ಮೇಲೆ ನಾವು ಆಯ್ತು ಅಂತ ಹೇಳಿ ಇಲ್ಲಿ ಬಂದ್ವಿ. ಇಲ್ಲಿ ಬಂದ್ಮೇಲೆ ನಿಜವಾಗ್ಲೂ ಆ ಕ್ಷಣ ನಾನು ಇವತ್ತು ನೆನಪಿಸ್ಕೋತೀನಿ. ಕಾರ್ನಾಗಿಂದ ಬಂದು ಇಲ್ಲಿ ಒಳಗ ಗುಡಿಯಾಗ ಹೋಗಿ ಈ ನದಿ ನೋಡಿದ ಮೇಲೆ ನನ್ನ ಜನ್ಮ ಸಾರ್ಥಕ ಆಯ್ತು ಅನ್ನುವಂತ ಭಾವನೆ ಬಂತು. ಯಾಕಂದ್ರೆ ಹೇಳ್ತಾರೆ ಜನ, ಸಂತರು ಹೇಳ್ತಾರೆ, ಎಲ್ಲಿ ಪಾಸಿಟಿವ್ ಎನರ್ಜಿ, ಸಕಾರಾತ್ಮಕ ಎನರ್ಜಿ, ಅದಕ್ಕೆ ನಂಗ ನಿಮ್ಗೆ ಏನಂತ ಶಬ್ದ ವಾಪಸ್ಬೇಕು ನನ್ಗೆ ಗೊತ್ತಾಗಲ್ತು. ಯಾಕಂದ್ರ ಎಲ್ಲಿ ದೇವ್ರು ಇರ್ತಾರ ನೋಡ್ರಿ, ಅಲ್ಲಿ ಪ್ರಭಾವಳಿ ಇರ್ತೈತಿ, ಹಿಂದೆ ಪ್ರಭಾವಳಿ ಇರ್ತೈತಿ. ಎಲ್ಲಿ ಸಂತರು ಇರ್ತಾರ, ಮಹಾರಾಜರು ಇರ್ತಾರ, ಅವ್ರ ಕಡೆ ಒಂದು ಪಾಸಿಟಿವ್ ಪ್ರಭಾವಳಿ ಇರ್ತೈತಿ. ಹಂಗಾಗಿ ನಮ್ಮ ಭಾರತೀಯ ಸಂಸ್ಕೃತಿ ಒಳಗ ಹಿರಿಯರು ಹೇಳ್ತಾರೆ ಏನು ಅಂತಂದ್ರ, ದೇವಸ್ಥಾನಕ್ಕೆ ಹೋದ್ರ ಗಂಟಿ ಹೊಡೆದು ಅಲ್ಲಿ ನಮಸ್ಕಾರ ಮಾಡಿ ನಮಸ್ಕಾರ ಮಾಡಿ ತೀರ್ಥ ಪ್ರಸಾದ ತಗೊಂಡ್ಮೇಲೆ ಹಂಗ ವಾಪಸ್ ಬರಬೇಡ, ಒಂದ್ ಎರಡ್ ನಿಮಿಷ ಆದ್ರೂ ಅಲ್ಲಿ ಕೂತ್ ಬಾ ಅಂತ ಹೇಳ್ತಾರೆ. ಯಾಕೆ ಕೂತ್ ಬಾ ಅಂತ ಹೇಳಿದ್ರು ಅಂದ್ರ ಅಲ್ಲಿ ಆ ಜಾಗದಲ್ಲಿ ಇರ್ತಕ್ಕಂತಹ ಒಂದು ಸಕಾರಾತ್ಮಕ ಎನರ್ಜಿ, ಏನ್ ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೀವಿ, ಒಂದು ಏನು ಆ ದೇವರ ಒಂದು ವಾತಾವರಣ ಇರ್ತೈತಿ, ಅಲ್ಲಿ ನಮಗ ನಿಜವಾದ ಸಮಾಧಾನ ಸಿಗುವಂತ ಸ್ಥಳ ಯಾವ್ದಾದ್ರಿಂದ ಮಂದಿರಗಳು, ಮಠಗಳು ಮತ್ತು ಇಂಥ ಮಹಾರಾಜರ ಸಾನ್ನಿಧ್ಯ ಅಂತ ಹೇಳಿ ನಮ್ಮ ಪೂರ್ವಜರು ಹೇಳಿದ್ರು. ಯಾಕಂದ್ರ ದವಾಖಾನೆ ಹೋಗ್ತೀರ, ಆಜಾರ್ ಬಂತಂದ್ರ ದವಾಖಾನೆಗೆ ಹೋಗ್ತೀರಿ, ಹೌದಾ ಇಲ್ಲ? ಆಮೇಲೆ ನಾವೆಲ್ಲರೂ ಎಷ್ಟೋ ಜನ ಶ್ರೀಮಂತರು ಇರ್ಬೋದು, ಗಾಡಿ ಘೋಡ ಇರ್ಬೋದು, ಬಂಗ್ಲಾ ಇರ್ಬೋದು, ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೋದು. ಆದ್ರೆ ಇವತ್ತ ನಾವ್ ಎಲ್ಲಾರು ಕೂತೇವಲ್ಲ, ಯಾರು ನನಗ್ ಒಂದು ಗುಳಿಗೆ ಇಲ್ದ ನಾ ಜೀವನ ಮಾಡೇನಿ ಅನ್ನುವಂಥವ್ರು ಸಿಗ್ತಾರು ಇಲ್ಲ. ಹಳೆ ಕಾಲದ ಜನ ಸಿಗ್ಬೋದು, ತೊಂಬತ್ತು ವರ್ಷ ಆದವ್ರು ಸಿಗ್ಬೋದು, ಒಂದು ಪೂರ್ವಜರು ಅಂದ್ರೆ ಈಗ ನೂರು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷ ಮೊದ್ಲಿಂದ ಅಂದ್ರೆ ಜವಾರಿ ಕಾಳು ತಿಂದವ್ರು ಸಿಗ್ಬೋದು. ಆದ್ರೆ ಇವತ್ತಿನ ಜನರಿಗೆ ಅದು ಸಿಗಾಕ್ ಸಾಧ್ಯ ಇಲ್ಲ. ಮತ್ತೆ ಏನೋ ಇದ್ರು ಕೂಡ ಸಮಾಧಾನ ಇಲ್ಲ. ಹೆಂಗ ಒಂದು ಬಟನ್ ಬಡದ ಮೇಲೆ ಮಷಿನ್ ಚಾಲು ಆಗ್ತೈತಿ, ಆ ಬಟನ್ ಬಡದ ತನಕ ಬಂದ್ ಮಾಡೋ ತನಕ ಮಷಿನ್ ಚಾಲು ಇರ್ತೈತಿ. ಹಂಗ ಇವತ್ತು ಮಂದಿದ ಅಂದ್ರ ನಮ್ಮ ಮನುಷ್ಯರ ಜೀವನ ಆಗೈತಿ. ನಾವು ನಮ್ಮ ಆಸ್ತಿ ಸಲುವಾಗಿ, ಪಾಸ್ತಿ ಸಲುವಾಗಿ, ನಮ್ಮ ಮಕ್ಕಳ ಸಲುವಾಗಿ ನಾವು ಓಡಾಕತ್ತೇವ್ ಓಡಾಕತ್ತೇವ್ ಓಡಾಕತ್ತೇವ್, ಗಳಸಾಕತ್ತೇವ್, ಎಲ್ಲ ಐತೆ. ಬಟ್ ಮನ್ಸಿಗೆ ಸಮಾಧಾನ ಐತೇನು ಅಂತ ಕೇಳಿದ್ರ ಏನ್ ಮಾಡುದ್ರಿ, ಎಷ್ಟು ಗಳಿಸಿದ್ರು ಸಾಕಾಗ್ವಲ್ತು ಅಂತೆ. ಏನ್ ಮಾಡುದ್ರಿ, ಎಷ್ಟೆಲ್ಲ ಇದ್ರು ಮನ್ಸಿಗೆ ಸಮಾಧಾನ ಇಲ್ಲ ಅಂತಂತೆ. ಆದ್ರ ನಮ್ಮ ಭಾರತ ದೇಶದಲ್ಲಿ ನಮ್ಮ ಮಹಾರಾಜರು, ಸಂತರು, ಶರಣರು ಎಲ್ಲಾರು ಏನ್ ಹೇಳಿದ್ರು, ಮನ್ಸಿಗೆ ಸಮಾಧಾನ ಸಿಗ್ತೈತಿ, ಅದು ಎಲ್ಲೇ ಒಂದು ಕೋಟಿ ರೂಪಾಯಿ ಕೊಟ್ಟರು ಸಂತ್ಯಾಗ ಸಿಗಂಗಿಲ್ಲ. ನೀವು ಒಂದ್ ಐದು ನಿಮಿಷ ಮಂದಿರದಾಗ ಬಂದು ಕೂತ್ರಿ ಅಂದ್ರೆ ನಿಮಗ್ ಸಮಾಧಾನ, ಶಾಂತಿ, ನೆಮ್ಮದಿ ಸಿಗ್ತೈತಿ ಅಂತ ಹೇಳಿ. ಇಷ್ಟು ಪವರ್ಫುಲ್ ನಮ್ಮ ಭಾರತೀಯ ಸಂಸ್ಕೃತಿ. ಹಾಗಾಗಿ ಗುಡಿಗಳನ್ನ ಉಳಿಸುವಂತದ್ದು ನಮ್ ನಿಮ್ಮ ಕರ್ತವ್ಯ ಆಗಿದೆ. ಈ ಗುಡಿಗಳನ್ನ ಉಳಿಸ್ಬೇಕು, ಮಠ ಮಂದಿರಗಳನ್ನ ಉಳಿಸ್ಬೇಕು, ನಮ್ಮ ಸಂಸ್ಕೃತಿಯನ್ನ ಉಳಿಸ್ಬೇಕು.
ನಮ್ಮ ಸಂಸ್ಕಾರ ಉಳಿಸ್ಬೇಕು ಮತ್ತು ನಮ್ಮ ಆಧ್ಯಾತ್ಮಿಕವನ್ನ ಆಧ್ಯಾತ್ಮಿಕತೆಯನ್ನ ನಾವು ನಮ್ಮ ಮುಂದಿನ ಪೀಳಿಗೆಗೆ ಕೊಡೋದು ಬಹಳ ಮಹತ್ವದ. ಹಂಗಾಗಿ ನಾನು ಅಣ್ಣ ಸಾಹೇಬ್ರು ಇಲ್ಲಿ ಬಂದಾಗ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಪಂಡರಪುರದ ಹಬಪ ಶ್ರೀ ನಾಮದೇವ್ ನಾನಾ ಸಾಹಿಬ್ ವಾಸ್ಕರ್ ಮಹಾರಾಜರು ವಹಿಸಿದ್ದರು. ಹಬಪ ಜ್ಞಾನದೇವ್ ಜಾಧವ್ ಮಹಾರಾಜರು ಇಂಗ್ಳಿಕರ್, ಹಬಪ ಆನಂದ್ ಜಾಧವ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಗಣ್ಯರನ್ನು ಸನ್ಮಾನಿಸಿ ಗೌರವಿಸಲಾಯಿತು.
ಅದೇ ರೀತಿಯಾಗಿ ಆನಂದರಾವ್ ಮಹಾರಾಜರಿಗೆ ಒಂದು ಸತ್ಕಾರ
ಆಯ್ತು.
ಗುರುಮುಖ ಪಾಟೀಲ್
ಓಕೆ.
ದಯವಿಟ್ಟು ತಾವು ಎಲ್ಲಿ ಹೋಗಿ ಬಹಳ ದೊಡ್ಡವರು ನೀವು, ದಯವಿಟ್ಟು ಎಲ್ಲಿ
ನೋಡ್ರಿ, ಈಗ ನೋಡ್ರಲ್ಲ.
ಈ ಮಂದಿರದ ಪರವಾಗಿ ಒಂದು ಸತ್ಕಾರವನ್ನ ಸ್ವೀಕಾರ ಮಾಡಿದಂತ ಪರಮ ಪೂಜ್ಯ ಬ್ರಹ್ಮ ಚೈತನ್ಯ ಸತ್ಕಾರ ಮಾಡಿ ಪುನೀತರಾಗಿ ಹೋಗುವಂತಾದ ಇಲ್ಲಿ ಪ್ರತಿ ಎಲ್ಲರೂ ಸಿಕ್ಕುತ್ತಾರ. ಇಲ್ಲಿ ಮಹಾಸಂಸ್ಕೃತಿ ಉತ್ಸವ ಜರುಗುತ್ತದೆ. ಇಲ್ಲಿ ಪ್ರತಿ ವರ್ಷ ಎಲ್ಲಾ ಕಾರ್ಯಕ್ರಮಗಳು ನೆರವೇರಿ ನಲವತ್ತೈವತ್ತು ಹಳ್ಳಿಗೆ ಇದು ಪ್ರತಿ ಪಂಢರಪುರ ಅಂತ ಹೇಳಿ ಕರೆಸ್ಕೊಳ್ತದೆ. ಅಂತ ಒಂದು ಪ್ರತಿ ಪಂಢರಪುರಕ್ಕೆ ವೈನಿಯವರ ಹೆಚ್ಚಿನ ಗಮನ ಇರಲಿ ವೈನಿಯವರದ. ಯಾಕಂದ್ರೆ ಅವರ ಒಂದು ದೃಷ್ಟಿಯಲ್ಲಿ ಮೊನ್ನೆ ಮಾತಾಡ್ತಿದ್ರು ವೈನಿಯವರು, ಆ ಕಾಶಿಯೊಳಗ ಗಂಗಾ ಆರತಿ ಮಾಡಿದಂಗ ನಾನು ಘಾಟ್ ಕಟ್ಟಿ ಇಲ್ಲಿ ಕೃಷ್ಣ ಆರತಿ ಮಾಡ್ತೀನಿ ಅಂತ ಹೇಳಿದ್ರು. ಎಲ್ಲರೂ ಚಪ್ಪಾಳೆ ತಟ್ಟಬೇಕು. ಯಾಕಂದ್ರೆ ನಾವು ಒಂದೊಂದು ಹಾಳು ಬಿದ್ದು ಹೋಗ್ತಾವ, ಒಂದೊಂದು ಯಾರು ಇಲ್ಲದೆ ಇರುವಂತಹ ಸ್ಥಳದಲ್ಲಿ ಮಾಡ್ತಿರ್ತೇನೋ ಆ ಒಂದು ಏನಪ್ಪಾ ಅಂತಂದ್ರೆ ಅದರ ಲಾಭವನ್ನು ಇಡೀ ಕರ್ನಾಟಕ ಮಹಾರಾಷ್ಟ್ರ ಕೊಡಬೇಕಂತಂದ್ರ ಅಂತ ಒಂದು ಕೆಲಸವನ್ನ ವೈನಿಯವರು ಮಾಡಿಕೊಡ್ತಾರ ಅನ್ನುವಂತ ಹೆಮ್ಮೆಯಿಂದ ಮತ್ತೊಮ್ಮೆ ಚಪ್ಪಾಳೆ ತಟ್ಟಿ ಅವರಿಗೆ ನಾವು ಸ್ವಾಗತವನ್ನು ಬಯಸೋಣ.
ಶಾಲ ಹಾಕ್ತಾರೆ. ಎಲ್ಲ ಶಾಲ.
ಯಾಕಂದ್ರೆ ಘಾಟ್ ಕಟ್ಟೋದು ಕೃಷ್ಣ ಈ ಒಂದು ನರಸಿಂಹನವಾಡಿ ಮಾದರಿಯ ಘಾಟ. ಎಷ್ಟು ನಮ್ಮ ಜಾಗದ ಆ ಜಾಗ ತಗೊಂಡು ಏನಪ್ಪಾ ಅಂದ್ರೆ ದೊಡ್ಡ ಘಾಟ ಕಟ್ಟಿ ತಮ್ಮ ಭವಿಷ್ಯದಲ್ಲಿ ತಮ್ಮ ಜೀವನದಲ್ಲಿ ಒಂದು ಹೆಚ್ಚಿನ ಪುಣ್ಯ ಕಟ್ಕೊಂಡ ಮುಂದಿನ ಜನ್ಮದಲ್ಲೂ ಸಹಿತ ಅವರು ಮಂತ್ರಿಗಳಾಗಲಿ ಅವರು ಪ್ರಧಾನಮಂತ್ರಿ ಆಗಲಿ ಅಂತೇಳಿ ಈ ಒಂದು ಎಲ್ಲ ಮಹಾರಾಜರ ಪರವಾಗಿ ಇವತ್ತು ಕೃಷ್ಣಾ ಮಹಾರಾಜರ ದಿವ್ಯ ಚೇತನದ ಪರವಾಗಿ ಇವತ್ತು ನಾವು ಹಾರೈಸ್ತೀವಿ.
ಜರ ಸೈಡ್ ಆಗಿ. ಈಗ ನೋಡ್ರಿ, ಪಟ ಪಟ ಮಾಡಿ. ಅದೆಲ್ಲ ಕೊಡಲ್ಲ, ಫ್ಯಾನ್ ಕೊಡತ್ತೆ.
ಯಾಕಂದ್ರೆ ವೈನಿಯವರು ನನಗೊಂದು ಪುರಸ್ಕಾರ ಕೊಟ್ಟಿದ್ರು, ಪ್ರೇರಣಾ ಪುರಸ್ಕಾರ ಅಂತೇಳಿ. ಆ ಪುರಸ್ಕಾರದಲ್ಲಿ ಬಹಳ ಮನದುಂಬಿ ನಾನು ಮಾತಾಡಿದ್ದೀನಿ. ತದನಂತರ ವೈನಿಯವರು ಎಂ ಎಲ್ ಎ ಆದ್ರು, ಅವರ ಸಂಸದರ ಅಣ್ಣವರು.
ಈ ಕಡೆ ನೋಡ್ರಿ.
ಯಾಕಂದ್ರೆ ಅಂತ ಒಂದು ಬಡಬಗ್ಗರ ಒಂದು ಸಮಾಜದ ಮುಖಿ ಸೇವೆ ಮಾಡುವಂತ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತ ವೈನಿಯವರು ಈ ಒಂದು ಸ್ಥಳವನ್ನು ನೋಡಿ ಅವರು ಏನಪ್ಪಾ ಅಂತಂದ್ರೆ ತುರಂತ ಯಾರನ್ನೇ ಬೇಡ್ಕೊಂಡ್ರು ಮಹಾರಾಜರನ್ನ ನಾವು ಬೇಡ್ಕೋಬೇಕಾಗ್ತದೆ.
ಹಾ, ಇಡ್ರಿ, ಇದನ್ನೇ ಇಡ್ರಿ.
ಬೇಡವ್ರು ಶರಣಾಗಬೇಕು, ತಾವು ಬಹಳ ದೊಡ್ಡವರಿರ್ತಾರ, ಯಾರಿಗೆ ಬೇಡ್ಕೋಬೇಕಲ್ಲ ಅವ್ರದ್ದು ನಾವು ಪಡ್ಕೋಬೇಕಾಗ್ತದೆ ಅಂತ ವೈನಿಯವರು ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಇವತ್ತು ದೇಶದಲ್ಲಿ ಏನಪ್ಪಾ ಅಂತಂದ್ರೆ ಒಳ್ಳೆಯ ಸ್ಥಾನಮಾನ ಇರುವಂತಹ ಸಂದರ್ಭದೊಳಗ ಅವರು ಈ ಒಂದು ಈ ಘಾಟ್.
ಸೆಂಟ್ರ್ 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 ಸೆಂಟ್ರಿಗೆ ಇಡೋದು ಸ್ವಲ್ಪ ಅವ್ರ ಬ್ಯಾಗ್ ಕೊಡು. ಹಾ, ಈ ಕಡೆ ನೋಡ್ರಿ.
ನಂತರ ಶ್ರೀ ವಿಠ್ಠಲ್ ರುಕ್ಮಿಣಿ ದೇವಸ್ಥಾನದಲ್ಲಿ ಸೌ ಶಶಿಕಲಾ ಜೊಲ್ಲೆಯವರು ಪೂಜೆ ನೆರವೇರಿಸಿದರು.
ಆಯ್ತು.
ನಿಮ್ಮ ಸೌಭಾಗ್ಯ ಏಕಾದಶಿ ದಿವಸ ಸಿಕ್ಕದ್ರಿಂದ. ನಿಮ್ಮಿಂದನೇ ಎಲ್ಲ ಆಯ್ತಿಲ್ಲ ಮತ್ತ, ಆಯ್ತಿಲ್ರಿ ಮತ್ರಿ.
ಕಾರ್ಯಕ್ರಮದಲ್ಲಿ ದೇವಸ್ಥಾನ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದ್ಭಕ್ತರು, ಮೊಳವಾಡ್, ಕುಸನಾಳ್, ಇಂಗಳಿ ಗ್ರಾಮದ ಹರಿಭಕ್ತರು, ಮಹಿಳೆಯರು ಉಪಸ್ಥಿತರಿದ್ದರು. ಹಬಪ್ಪ ಸುಭಾಷ್ ಶೇವಾಳಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಾರುತಿ ಜಾಧವ್ ವಂದಿಸಿದರು. Punch ನ್ಯೂಸ್ಗಾಗಿ ಇಂಗಳಿಯಿಂದ ಬಸವರಾಜ್ ತಾರ್ದಾಳೆ.